ಬಂಧುಗಳೇ ನಮಸ್ಕಾರ. ಇದು KRS ಪಕ್ಷದ ಲೋಕಸಭಾ ಚುನಾವಣಾ ಪ್ರಚಾರದ ಕಾರ್ಯಕ್ರಮ. ಇಂದು ನಮ್ಮ ಹಾಸನ ಲೋಕಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿಯಾದಂತಹ ದೇವರಾಜ್ ಅವರು ನಮ್ಮ ಬೇಲೂರು ತಾಲೂಕು ಹಳೇಬೀಡು ಹೋಬಳಿಗೆ ಆಗಮಿಸಿರುತ್ತಾರೆ. ಇವರಿಗೆ ನಾವು ಮಾಲಾರ್ಪಣೆ ಮಾಡುವ ಮೂಲಕ ಸ್ವಾಗತವನ್ನು ಬಯಸ್ತಾ
ದೇವರಾಜ್ ಅವರಿಗೆ, ದೇವರಾಜ್ ಅವರಿಗೆ
KRS ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಭ್ರಷ್ಟರೇ ಭ್ರಷ್ಟರೇ, ನಾಡ ಪ್ರೇಮಿಗಳೇ.
ಮುಂದಾಗಿ ಮಾತಾಡಿ ಮಾತಾಡಿ ಮಾತಾಡಿ. ನಮಸ್ಕಾರ ಸಮಸ್ತ ಬೇಲೂರಿನ ಜನತೆಗೆ. ಏನು ಈಗ ಹಾಸನ ಜಿಲ್ಲೆಯಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ದೇವರಾಜ್ ಅನ್ನೋರು ಈ ಸಲ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಈಗ ನೀವು ನೋಡಿರ್ಬೋದು, ತುಂಬಾ ಪಕ್ಷಗಳಿದ್ದಾವೆ, JDS, BJP, Congress ಇಂಥ ಪಕ್ಷಗಳು ತುಂಬಾ ಇದ್ದಾವೆ. ಅಂಥದ್ರಲ್ಲೆಲ್ಲ ನಾವು ಯಾಕೆ ಹೋಗಿಲ್ಲ, ಅಲ್ಲೆಲ್ಲ ಯಾಕೆ ತೊಡಗಿಸ್ಕೊಳ್ದಲೆ ನಾವೇ ಒಂದು ವಿಶೇಷವಾದ ವಿಭಿನ್ನವಾದ ರವಿಕೃಷ್ಣ ರೆಡ್ಡಿ ಅವ್ರು ಕಟ್ಟಿರ್ತಕ್ಕಂಥ ಪಕ್ಷದಲ್ಲಿ ನಾವು ಯಾಕೆ ತೊಡಗಿಸ್ಕೊಂಡು ಇಷ್ಟೆಲ್ಲ ಹೋರಾಟಗಳನ್ನ ಮಾಡ್ಕೊಂಡು ಬರ್ತಾ ಇದೀವಿ ಅಂದ್ರೆ, ಜನಸಾಮಾನ್ಯರಿಗೆ ನ್ಯಾಯ ಸಿಗ್ತಾ ಇಲ್ಲ. ಎಲ್ಲೇ ಹೋದ್ರೂ ಭ್ರಷ್ಟರು, ಆಮೇಲೆ ಯಾವುದೇ ಕಚೇರಿಗಳಿಗೆ ಹೋದ್ರು ಲಂಚ, ಈ ತರ ನಡೀತಾ ಇರ್ತಕ್ಕಂಥದ್ದು. ಈಗ ಹಳೇಬೀಡನ್ನೇ ನೀವು ಗಮನಿಸ್ಬೋದು. ಹಳೇಬೀಡು ರೋಡ್ ಹೊಡೆದು ಎಷ್ಟೋ ತಿಂಗಳುಗಳಾಯ್ತು, ನಾನು ಹಳೇಬೀಡಿಗೆ ಬರ್ತಾನೆ ಇದ್ದೀನಿ. ಒಂದು ಕಾಮಗಾರಿ ಮಾಡೋಕ್ಕಿಂತ ಮುಂಚೆ ಒಂದು ಟೆಂಡರ್ ಆಗಬೇಕು, ಆ ಟೆಂಡರ್ ಆದ್ಮೇಲೆ ಇಷ್ಟು ದಿನದಲ್ಲಿ ಕೆಲಸ ಮುಗಿಬೇಕು ಅಂತ ಇರುತ್ತೆ. ಅದು ನಾನು ನೋಡೋಂಗೆ 6 ತಿಂಗಳಿಂದ ಬರ್ತಾ ಇದೀನಿ, ಬಿಲ್ಡಿಂಗ್ಗಳು ಹೊಡೆದಿದ್ದಾರೆ. ಈಗ ಇಲ್ಲ ಅಂದ್ರೆ ಆ ಹಳೇಬೀಡು ಜನತೆ 6 ತಿಂಗಳಿಂದ ಅವರು ಕೆಲಸನಾದ್ರೂ ಮಾಡ್ಕೊತಾರೆ. ಅವ್ರ ಅಂಗಡಿಯವರು ಅಂಗಡಿಗಳನ್ನು ಹೊಡೆದು ಈ ಕಡೆ ರೋಡನ್ನು ಸರಿ ಮಾಡ್ದಲೆ ಈ ತರ ಭ್ರಷ್ಟ ರಾಜಕೀಯ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದೀವಿ. ಆಮೇಲೆ ಏನು ಇಷ್ಟು ವರ್ಷ ನೀವು ನೋಡ್ಕೊಂತ ಬಂದಿರ್ಬೋದು, ಯಾವ ರಾಜಕಾರಣಿಗಳಿದ್ದಾರೆ, ಅವರ ಮಕ್ಕಳು ಮೊಮ್ಮಕ್ಕಳು ಇವರೇ ರಾಜಕೀಯ ಮಾಡ್ತಾ ಇದ್ದಾರೆ. ಅವ್ರವರೇ ಮಾಡ್ಕೋಬೇಕು. ಈಗ ಕುಟುಂಬ ರಾಜಕಾರಣ, ಅವ್ರು ಬಿಟ್ಟು ಬೇರೆ ಯಾರು ಹೊರಗಡೆ ಅವ್ರು ಬರಂಗಿಲ್ಲ ರಾಜಕೀಯಕ್ಕೆ, ಬೇರೆಯವ್ರು ಬಂದು ರಾಜಕೀಯ ಮಾಡಬಾರ್ದು ಅಂತ. ಇಷ್ಟೊಂದೆಲ್ಲ ದುರ್ದೈವ ಎಲ್ಲಿಂದ ಬರ್ತದೆ? ಮತದಾರರಿಂದ. ನಾವು ಮತದಾನ ಮಾಡ್ಬೇಕಾದ್ರೆ ಯೋಚನೆ ಮಾಡ್ಬೇಕು. ಯಾರೋ MLA ಮಗನೋ, MP ಮಗನೋ, ಇನ್ನೊಬ್ಬ ಮಗನೋ ಅಂತ ನೋಡಿ ಮತ ಹಾಕೋದನ್ನ ಬಿಟ್ಟು ಒಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯರಾಗಿರ್ತಕ್ಕಂಥ ದೇವರಾಜ್ ಅವರು ಉತ್ತಮವಾದ ವ್ಯಕ್ತಿ, ಬಡತನ ಕುಟುಂಬದಿಂದ, ನಮ್ಮಂಗೆ ಬಡತನ ಕುಟುಂಬದಿಂದ, ಒಂದು ಮಧ್ಯಮ ವರ್ಗದ ಕುಟುಂಬದಿಂದ ಬಂದಿದ್ದಾರೆ. ಅಂಥವ್ರಿಗೆ ನೀವು ಮತದಾನ ಮಾಡಿ, ಆವಾಗ ದೇಶ ಉದ್ಧಾರ ಆಗೋದ್ರಲ್ಲಿ, ಜನಗಳ ಬದಲಾವಣೆ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಯಾರೋ ದುಡ್ಡಿರ್ತಕ್ಕಂಥ ಕೋಟ್ಯಾಂತರ ರೂಪಾಯಿ ದುಡ್ಡಿರ್ತಕ್ಕಂಥ ವ್ಯಕ್ತಿ ಮಗನ ಅವನನ್ನು ನೀವು ಗೆಲ್ಲಿಸ್ತಾ ಇದ್ರೆ ಜೀವನ ಪೂರ್ತಿ ಹಿಂಗೆ ಗೆಲ್ಲಿಸ್ತಾನೆ ಇರ್ಬೇಕಾಗುತ್ತೆ. ನೀವು ಅವರು ಯಾವುದೋ ಒಬ್ಬ MLA ಆಗಿರ್ಬೋದು, MP ಆಗಿರ್ಬೋದು, ಈ ಬಾರಿ ಚುನಾವಣೆಯಲ್ಲಿ ನಿಲ್ಬೇಕಾದ್ರೆ ಇಷ್ಟು ಆಸ್ತಿ ಅಂತ ಘೋಷಣೆ ಮಾಡಿರ್ತಾನೆ. ಅದೇ ನೆಕ್ಸ್ಟ್ ಬಾರಿ ಚುನಾವಣೆ ನಿಲ್ಲಕ್ಕೆ ಆದ್ರೂ ಡಬಲ್ ಟ್ರಿಬಲ್ 3 ಪಟ್ಟು 10 ಪಟ್ಟು ಜಾಸ್ತಿ ಆಗಿರುತ್ತೆ ಒಂದು ಆಸ್ತಿಯ. ಎಲ್ಲಿಂದ ಬರ್ತದೆ ಒಂದು ಆಸ್ತಿ ಇಷ್ಟೊಂದು ಡಬಲ್ ಆಗೋದಕ್ಕೆ ಕಾರಣ? ನಾವು ಮತದಾರರು ಮತ ಹಾಕಿರೋದ್ರಿಂದ ಅವರು ಗೆದ್ದು ನಮ್ಮ ಕ್ಷೇತ್ರದ ಅಭಿವೃದ್ಧಿ ಕಾರ್ಯ ಬಿಟ್ಟು ಬೇರೆ ಎಲ್ಲ ಕೆಲಸಗಳಲ್ಲಿ ತೊಡಗಿರ್ತಾರೆ. ಎಕ್ಸಾಂಪಲ್, ಇಲ್ಲಿ ಬೇಲೂರಿನಲ್ಲಿ ನಮ್ಮ HK Suresh ಅವ್ರು ಗೆದ್ದಿದ್ದಾರೆ.
ಬೇಲೂರು ತಾಲೂಕಲ್ಲಿ ಈ ಗೆದ್ದ ಮೇಲೆ ಈ ಹಳೇಬೀಡು ಭಾಗಕ್ಕೆ ಎಷ್ಟು ದಿವಸ ಬಂದಿರೋ ನನಗಂತೂ ಗೊತ್ತಿಲ್ಲ. ಈ ಹಳೇಬೀಡು ಭಾಗದಲ್ಲಿ ರೋಡಿನ ವ್ಯವಸ್ಥೆ ಇರ್ಬೋದು. ಇಲ್ಲಿ ನೋಡಿ, ಈ ಕಡೆ ವಿಡಿಯೋ ಮಾಡಿ ನೋಡಿ, ವಿಡಿಯೋ ತೋರಿಸಿ. ಇದು ವಿಶ್ವವಿಖ್ಯಾತಿ ಸ್ಥಳ. ಇಂಥದ್ದೊಂದು ಸ್ಥಳಗಳಿಗೆ ಈ ಅಂಗಡಿ ಮಳಿಗೆಗಳು ಇಷ್ಟ, ಈ ತರ ಅಂಗಡಿ ಮಳಿಗೆಗಳಿದ್ದಾವೆ. ಇವರಿಗೆಲ್ಲ ಒಂದು ಕೂರ್ತಕ್ಕಂಥ ಒಂದು ವ್ಯವಸ್ಥೆ, ಅಚ್ಚುಕಟ್ಟಾದ ಒಂದು ವ್ಯವಸ್ಥೆಗಳನ್ನ ಮಾಡ್ಕೊಡ್ಬೇಕು. ಇಂಥವ್ರಿಗೆ ವಿಶ್ವವಿಖ್ಯಾತಿ ಪ್ರಸಿದ್ಧವಾದ ಹಳೇಬೀಡು ಯಾವ ರೀತಿ ಕಾಣಿಸ್ಬೇಕು ಅನ್ನೋದೇ ಗೊತ್ತಿಲ್ಲ ಇಲ್ಲಿ ಕ್ಷೇತ್ರಕ್ಕೆ. ಅಂಥವರೆಲ್ಲ ಬಂದು ಇಲ್ಲಿ MLA election ನಿಲ್ತಾರೆ, ಗೆಲ್ತಾರೆ, MP election ನಿಲ್ತಾರೆ, ಗೆಲ್ತಾರೆ. ಈ ಕ್ಷೇತ್ರಕ್ಕೆ ಏನ್ ಮಾಡ್ಬೇಕು, ಈ ಅಭಿವೃದ್ಧಿ ಏನ್ ಮಾಡ್ಬೇಕು ಅನ್ನೋದೇ ಗೊತ್ತಿಲ್ಲ. ಅಂಥವ್ರನ್ನೆಲ್ಲ ಜನಗಳು ಗೆಲ್ಲಿಸ್ತೀರಾ, ಅವರೆಲ್ಲ ಮಾಡ್ತಾ ಇದಾರೆ. ಈಗ ಯಾವುದೇ ಒಂದು ಹಾಸ್ಪಿಟ್ಲ್ಗಳು, ಕಚೇರಿಗಳಿಗೆ ಹೋಗೋದು ಲಂಚ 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 ಇಲ್ಲದೆ ಬೇರೆ ಏನು ಕೆಲಸ ಮಾಡಕ್ ಆಗ್ತಿಲ್ಲ. ಈಗ ಬೇಲೂರಲ್ಲಿ ನೋಡ್ಬೋದು ನೀವು, 500 ಸಾವಿರಕ್ಕೆಲ್ಲ ಓಟ್ ಹಾಕಿದ್ದೀರಾ. 500 ಸಾವಿರ ಅವ್ರಿಗೆ ರಿಕವರಿ ಮಾಡೋದು ದೊಡ್ಡ ವಿಚಾರನೇ ಅಲ್ಲ. ಒಬ್ಬ RTO officer ನಿಮ್ ಗಾಡಿ ಹಿಡಿದ್ರೆ 500ರಿಂದ 1000 ವಸೂಲಿ ಮಾಡ್ತಾನೆ. ಒಬ್ರು ಪೊಲೀಸ್ನವ್ರು ನಿಮ್ ಗಾಡಿ ಹಿಡಿದ್ರೆ 500ರಿಂದ 1000 ವಸೂಲಿ ಮಾಡ್ತಾರೆ. ಎಲೆಕ್ಷನ್ ಟೈಮಲ್ಲಿ ನೀವು 500 ಸಾವಿರಕ್ಕೆ ಯೋಚನೆ ಮಾಡಿ ನೀವು ಮತ ಹಾಕಿದ್ರೆ ನಿಮ್ಮ 500 ಸಾವಿರ ಕಿತ್ಕೊಳ್ಳೋದು ಏನು ದೊಡ್ಡ ವಿಚಾರ ಆಗಿರಲ್ಲ ಅವರಿಗೆ. 10 ನಿಮಿಷದಲ್ಲಿ ಕಿತ್ಕೋತಾರೆ. ಒಂದು ಹಾಸ್ಪಿಟ್ಲು, ಈಗ ಬೇಲೂರಿನ ಹಾಸ್ಪಿಟ್ಲಲ್ಲಿ ರಕ್ತ ಪರೀಕ್ಷೆ ಮಾಡ್ಲಿಕ್ಕೆ ಅಂತ ಹೋದ್ರೆ ಜನಗಳು ಆ ರಕ್ತ ಪರೀಕ್ಷೆಗೆ ಎದುರುಗಡೆ ಇರ್ತಕ್ಕಂಥ ಶ್ರೀಚಕ್ರ, ಭುವನೇಶ್ವರಿ ಲ್ಯಾಬು, ಆ ಎರಡೂ ಲ್ಯಾಬ್ಗಳಿಗೆ ಡಾಕ್ಟರ್ಗಳು ಬರೀತಾ ಇದ್ದಾರೆ, ಘಂಟಾಘೋಷವಾಗಿ ಬರೀತಾ ಇದ್ದಾರೆ. ಇದನ್ನ ನಾನು MLA ಅವರಿಗೆ ಫೋಟೋ ತೆಗೆದು ಅವರಿಗೆಲ್ಲ ಕಳ್ಸಿದ್ರು ಇವತ್ತವರೆಗೆ MLA ಆಗ್ಲಿ MLA PA ಆಗ್ಲಿ ಹಿಂಗ ಆಗ್ತಾ ಇದೆಯಲ್ಲ ಬೇಲೂರಲ್ಲಿ ಅಂತ ನಾನು ಒಂದು ಕಳ್ಸಿದ್ರೆ ರಿಪ್ಲೈ ಕೂಡ ಮಾಡಿಲ್ಲ. ಅಷ್ಟೊಂದು ಬಿಸಿ ಆಗಿದ್ದಾರೆ MLA ಅವರು ದುಡಿಮೆ ಮಾಡೋದ್ರಲ್ಲಿ. ಈ ಕ್ಷೇತ್ರದ ಜನತೆ ಅಭಿವೃದ್ಧಿ ನೋಡ್ತಾ ಇಲ್ಲ, ದುಡಿಮೆಯಲ್ಲಿ ಬ್ಯುಸಿ ಆಗಿದ್ದಾರೆ. ಅಂತ ಜನಗಳನ್ನ, ಅಂತ ಜನನಾಯಕನ ಆರ್ಸೋದ್ ಬಿಟ್ಟು ಒಳ್ಳೆ ಅವರನ್ನ ಆಯ್ಕೆ ಮಾಡಿ ಮುಂದಿನ ದಿನಗಳಲ್ಲಿ ಜನಸಾಮಾನ್ಯರಿಗೂ ನ್ಯಾಯ ಸಿಗ್ಬೇಕು ಅಂದ್ರೆ, ಒಂದೇ ಲೈನಲ್ಲಿ ನಿಲ್ಬೇಕು ಅಂದ್ರೆ, ಈಗ ಯಾವುದೇ ಒಂದು ದೇವಸ್ಥಾನಗಳಿಗೆ ಹೋಗೋದಾದ್ರೂ ನೀವು ನೋಡಿದ್ದೀರಾ, ದುಡ್ಡಿರೋನ್ ಒಂದು ಲೈನಲ್ಲಿ, ದುಡ್ಡಿಲ್ದೇ ಇರೋನ್ ಒಂದು ಲೈನಲ್ಲಿ, ಈ ವ್ಯವಸ್ಥೆ ನಮ್ಮ ದೇಶದಲ್ಲಿದೆ. ಇವೆಲ್ಲ ತೋರಿಸ್ಬೇಕು ಅಂದ್ರೆ ಸಾಮಾನ್ಯರು ಎಲೆಕ್ಷನ್ ನಿಂತಿದ್ದಾರೆ. ನೀವು ಇಷ್ಟು ದಿವಸ ಏನ್ ಕೊರ್ಗು, ಬರೀ ಅವರೇ ನಿಂತಾರಪ್ಪ, JDS BJP Congress ಅವರು, ಇವ್ರನ್ನ ಬಿಟ್ಟು ಬೇರೆ ಯಾವ ಪಕ್ಷದವರು ಎಲೆಕ್ಷನ್ಗೆ ನಿಂತಿಲ್ಲ, ಬೇರೆಯವ್ರು ನಿಲ್ತಾ ಇಲ್ಲ, ಯಾರಿಗೆ ಓಟ್ ಹಾಕೋಣ? ಇವ್ರು ಮೂರ್ ಜನನು ಕಳ್ಳರು. ಆ ಮೂರ್ ಜನ ಕಳ್ಳರಲ್ಲಿ ಯಾರು ಕಡಿಮೆ ಕಳ್ತನ ಮಾಡ್ತಾರೆ ಅವನಿಗೆ ಓಟ್ ಹಾಕೋಣ ಅನ್ನೋ ಪರಿಸ್ಥಿತಿ ಇತ್ತು. ಆದ್ರೆ ಈಗ ಸ್ವಚ್ಛವಾದ ಪ್ರಾಮಾಣಿಕವಾದ ಒಂದು ರಾಜಕೀಯ ವ್ಯವಸ್ಥೆಯನ್ನು ಕೊಡ್ಲಿಕ್ಕೆ ರವಿ ಕೃಷ್ಣಾರೆಡ್ಡಿ ಅವರು ಪಣ ತೊಟ್ಟು KRS ಪಕ್ಷವನ್ನು ಕಟ್ಟಿದ್ದಾರೆ. ಆ ಪಕ್ಷಕ್ಕೆ ದಯಮಾಡಿ ಇಂಥ ಸಾಮಾನ್ಯರಲ್ಲಿ ಸಾಮಾನ್ಯರಿಗೆ ಹುಡುಕಿ ಪಕ್ಷ ಟಿಕೆಟ್ ಕೊಡ್ತಾ ಇದ್ದಾರೆ. ಯಾಕೆ ಹೇಳಿ? ಯಾರೋ ದುಡ್ಡಿರೋನಿಗೆ ಕೊಡ್ಬೋದಾಯ್ತು, ಯಾಕೆ ಕೊಡ್ಲಿಲ್ಲ? ಜನಸಾಮಾನ್ಯರು ನೀವು ಅರ್ಥ ಮಾಡ್ಕೋಬೇಕು. ಜನಸಾಮಾನ್ಯರಿಗೆ ಬೆಂಬಲ ಕೊಡ್ಲಿಲ್ಲ ಅಂದ್ರೆ ಇನ್ಯಾರಿಗೆ ಬೆಂಬಲ ಕೊಡ್ತೀರಾ? ಇದನ್ನೆಲ್ಲ ನಿಮ್ ಗಮನದಲ್ಲಿ ಇಟ್ಕೊಂಡು ನಮ್ಮ ದೇವರಾಜ್ ಅವರಿಗೆ ಬೇಲೂರಿನ ತಾಲೂಕಿನ ಜನ ಎಲ್ರು ಅತಿ ಹೆಚ್ಚಿನ ಮತ ಕೊಡೋದ್ರ ಮುಖಾಂತರ ದೇವರಾಜ್ ಅವ್ರನ್ನ ಗೆಲ್ಲಿಸ್ಕೊಡ್ಬೇಕು ಅಂತ ನಾನು ಮನವಿ ಮಾಡ್ಕೋತೀನಿ. ಧನ್ಯವಾದಗಳು. ದೇವರಾಜ್ ಅವ್ರು ಒಂದೆರಡು ಮಾತಾಡ್ಬೇಕು ಅಂತ ಕೇಳ್ಕೊತೀನಿ, ಮಾತಾಡಿ.
ಹಾ,
ಬಂಧುಗಳೇ ನಮಸ್ಕಾರ. ನಾನು ದೇವರಾಜ್, ಮರಿಯಾನಗರ, ಅರಕಲಗೂಡು ತಾಲೂಕು. ಇವತ್ತು ನಾನು ಏನು 2024 ಹಾಸನ ಲೋಕಸಭಾ ಚುನಾವಣಾ ಪ್ರಚಾರಕ್ಕಾಗಿ ಹಳೆಬೀಡಿಗೆ ಬಂದೆ. ಭಾಳ ಸಂತೋಷ. ಯಾವ ರಕ್ತ ಸಂಬಂಧಕ್ಕೂ ಹೆಚ್ಚು ಕಡಿಮೆ ಇಲ್ಲದಂತಹ ಒಂದು ಸಂಬಂಧ ಅಂದರೆ KRS ಪಕ್ಷದ ಸಂಬಂಧ. ನಾನು ಜಸ್ಟ್ ಒಂದು ಫೋನ್ ಮೆಸೇಜ್ ಹಾಕಿದೆ ಅಷ್ಟೇ, ಇವತ್ತು ನಾವು ಬೇಲೂರು ಹಳೆಬೀಡು ಹಾಕೊಂಡಿದ್ದೀವಿ ಅಂತ. ಹೆಚ್ಚು ಕಡಿಮೆ ಒಂದು 20 ಜನ ನಮ್ಮ ಸದಸ್ಯರು ವಾಲಂಟ್ರಿಯಾಗಿ ಬಂದು ನಮ್ಮನ್ನು ಆಹ್ವಾನ ಮಾಡಿ ತುಂಬ ಸಂತೋಷ ಆಗಿದೆ. ಭಾಳ ಸಂತೋಷ. ನಮ್ಮ KRS ಪಕ್ಷದ ಸಂಬಂಧ ಯಾವ ರಕ್ತ ಸಂಬಂಧ, ಅಣ್ಣ ತಮ್ಮ ಎಲ್ಲಕ್ಕೂ ಮೀರಿದ್ದು ಅಂತ ಈ ಮೂಲಕ ಹೇಳ್ತಾ ಈಗ ನಾವು ಪ್ರಚಾರವನ್ನು ಆರಂಭಿಸ್ತೀವಿ. ನನ್ನ ಸ್ವಾಗತ ಮಾಡಿದ ಎಲ್ಲ ಹಳೆಬೀಡು, ಬೇಲೂರು ಘಟಕದ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ನಮಸ್ಕಾರ.
ಚುನಾವಣಾ ಪ್ರಚಾರ ಶುರು ಮಾಡೋಣ.
ವೋಟ್ ಮಾಡೋಣ. ಬ್ಯಾಟ್ರಿ.
ಮಾಡಿ.